ಧರ್ಮ ಬಹ ಸೂಕ್ಷ್ಮತೆ ಮನುಷ್ಯ ಮಾನವೀಯತೆ ಮರಿತಾನು ಪ್ರಾಣಿಗೂ ಮರ್ತಿನ್ ಇವತ್ತು ಪಂಚಮ ಕಾಲ್ದಾಗ ಒಂದ್ಸಲ ಆತದ್ ಆತತ್ ಪರಿಸ್ಥಾವ ಚಲೋ ಅಂತ ಮನುಷ್ಯನು ಯಾರಿಗೆ ಮಾರಾದ್ರಿಗೆ ಪ್ರವಚನ ಆಗುತ್ತಾಗಿ ಇಡ್ದಾಗ ಕುತತ್ತ ಇವೆಲ್ಲ ಹಾಸಕೋದು ಮಂದಿ ಎದ್ದ ಅದು ಬಂತ ಕೂಯ್ ತಣ್ಣ ಜಿಗದ ಮಂಗ್ಯಾ ಏನ್ರಿ ಮನುಷ್ಯಗತಿ ಶ್ರೇಷ್ಠ ಮನುಷ್ಯ ಮನುಷ್ಯ ಮನುಷ್ಯಗತಿ ಶ್ರೇಷ್ಠ ಪ್ರವಚನ ಅಲ್ಲ ಅತ್ನೇ ಹೇಳಿ ನಾವೇನು ಬೆಕ್ಕ ಬರ್ತದಿವನು ಮಂಗ್ಯಾ ಮಂಗ್ಯಾತತ್ ಅವಾಗ ಮಂಗೆ ಎಲ್ಲ ಹಾಕೋತ ಬತ್ತ ನೋಡ್ರಿ ಮನುಷ್ಯರು ತಂಬಾಕ್ತಿತ್ತಾರ ದಾರು ಕುಡಿತಾರ ರಾತ್ರಿಯಾಗಿ ಊಟ ಮಾಡ್ತಾರ ನಾವೇನ್ ಮಾಡ್ತೇವನ ನಾವು ಮಂಗ್ಯಾ ಹೋರ್ರಿ ನಾವು ರಾತ್ರಿ ಊಟ ಮಾಡಂಗಿಲ್ಲ ಗುಟ್ಕಾ ತಿನ್ನಂಗಿಲ್ಲ ದಾರು ಕುಡಿಯಂಗಿಲ್ಲ ಆ ಮತ್ತ ನಮಗ ಕೀಳು ಅಂತೀರಿ ಮನುಷ್ಯರ್ ಶ್ರೇಷ್ಠ ಅಂತೀರಿ ಯಾಕೆ ಇದು ನ್ಯಾಯ ಅಂತ ಮಂಗೆ ಇಷ್ಟ ಅಲ್ರಿ ಇಪ್ಪತ್ನಾಕ್ ತೀರ್ಥಂಕರ್ ಪೈಕಿ ಯಾ ತೀರ್ಥಂಕರ್ ಮುಂದೆ ಮನುಷ್ಯ ಕುತ್ತಿಲ್ಲ ನಾ ಕೂತ ನಾಲ್ಕನೇ ತೀರ್ಥಂಕರ್ ಅಭಿನಂದನ್ ಭಗವಂತರ ಮುಂದೆ ನಂದ ಲಾಂಚನ ಮಂಗ್ಯಾ ಇಲ್ಲಪ್ಪ ಅವ್ರ ಮನುಷ್ಯರಾಗಿ ನಿನ್ನಂಗ ವಾಗಿಸ್ತಿದ್ರು ಅವ್ರ ಮುಂದಿನ ಬಹುದ ಮಂಗ್ಯಾಕಾರ ನೀ ಮಂಗ್ಯ ಆಗಿ ಮನುಷ್ಯ ವೃತ್ತ ಪಾಲನೆ ಮಾಡ್ತಿ ಮುಂದಿನ್ ನೀ ನೀನ್ ಮನ್ಷ್ಯಾಕಿ ನಿಂದ್ ಕಲ್ಯಾಣ ಹಾಕತಿ ಬಾವ್ ಚಲೋ ಇಲ್ಲ ಅದಕ್ಕೆ ಹೇಳಿ ನಾವು ಆಕೆ ನೀ ಕೇಳಿಲ್ಲ ಅಲ್ಲ ಜಿನ್ವಾಣಿ ಅನ್ನಾಗ ಯಾವಾಣಿಕೆ ಜ್ಞಾನಸೆ ಅಂತಾರೋ ಮರಾಠಿ ಹೋದ್ರಾಗ ಧರ್ಮ ಕರಿತ ಸಂಸಾರ ಸುಖ ಧರ್ಮಿ ಕರ್ತ ನಿರ್ವಾಣ ಧರ್ಮ ಪಂಥ ಸಾಧೆ ನರತಿರ್ಯಂಚ ಸಮಾನ ಯಾರು ಮನುಷ್ಯ ಧರ್ಮ ಮಾಡಂಗಿಲ್ಲ ಧರ್ಮ ಜೀವಂತಗಿಲ್ಲ ಅವ್ರ ಮುಂದಿನ ಬಹುದ ನಿನ್ನಂಗ ಮಂಗ್ಯ ಹಾಕಾರು ಹಾಂಗ್ರ್ಯಾ ಆಯ್ತಾಯ್ತು ಆಯ್ನ್ ನೀವು ಧರ್ಮ ಮಾಡ್ತೇನ್ರಿ ನಾ ಯಾರ ಕಟ್ಟ ಬಯಸ್ತಂಗಿಲ್ಲ ದರ್ಶನ ಮಾಡ್ತ ಹೋತ್ ಮಂಗ್ಯಾ ಮಂಗ್ಯಾನ್ ಕೆಲ್ಸ ಗಿಡ ಗಿಡ ಸಿಗದೆ ಅಂತ ಅಂತಾದ್ರಾಗ ಸಂಜಿಕ್ ಹೊತ್ತು ಮುಳುಗು ಟೈಮ ಒಬ್ಬ ಮನುಷ್ಯ ಕಾಪಾಡಿ ಕಾಪಾಡಿ ಭಯಾನಕ್ ಜಂಗಲ್ದಾಗ ಓಡ್ಕೋತ ಓಡಾಕಾನು ಅಕಡ್ ನೋಡ್ತಾ ಓಡ್ತಾನ ಕಾಪಾಡಿ ಆ ಜಂಗಲ್ದಾಗ ಯಾರ ಕಾಪಾಡ ಕಾಪಾಡಿ ಏನಕ್ಕ ಓಡ್ತಾನು ಹಿನ್ ನೋಡ್ತಾನು ಓಡ್ತಾನ ಹಿಂದ್ ನೋಡ್ತಾನು ಓಡ್ತಾನು ಮಂಗ್ಯ ನೋಡ್ತಾ ಏನಾಯ್ತು ಗಿಡ ನೋಡ್ತೀವಿ ಗಿಡ ಕಾಯ್ತು ಬರಾ ಬರಬರ ಬಾ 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 ಕಾಪಾಡ್ತಾನು ಗಿಡ ಎಷ್ಟು ಕೈ ಏರ್ಸ್ಕೊತ ಮಂಗ್ಯಸ್ಕೊತ ಏರ್ಕೊತ ಬಂದಿತ್ತು ಹುಲಿ ಅನಾಡ್ತ ಗರ ಕ್ರ ಮಾಡ್ತ ಗರ ಅದನ್ನ ನೋಡಿ ಮನ್ಸ ಉಳಿದ ಮಂಗಪ್ಪ ಮಗ ಮಂಗ ನಾನು ಕಾಪಾಡಿದೆ ಹ ಮಂಗ್ಯಾಗ ಏ ಮಂಗ್ಯಾ ಏ ಮಂಗ್ಯಾ ಆ ಮನುಷ್ಯನ್ ಬಿಡ ನಿನ್ ಉಳಿಸ್ ನಿನ್ ನಿನ್ ಬಿಡ್ತಾನೆ ಇರ್ಲಿಕ್ಕ ನಿನ್ನೂ ಬಿಡಂಗಿಲ್ಲ ಅಂತ ಮಂಗ್ಯಾಗ ಏತ್ ನನ್ನ ಆಶ್ರಯದಾಗಿರ್ತಕ್ಕ ಮನ್ಷಾಗ ನೀನ್ ಮಾಡಕ್ ಆಗೋದಿಲ್ಲ ನಾ ಆಶ್ರಯ ಕೊಟ್ಟನಿ ನಾ ಮಾರಾದ್ರೆ ಪರೋಪ್ಗಾರ ಮಾಡ್ಯ ಮಂಗ್ಯಾನ ಮಂಗ್ಯಾನ ಹುಲಿ ರು ಮಾಡ್ತು ಗಪ್ ಇತ್ತು ಎಟೋ ತಕೊಂಡ್ತಾನ ನೋಡ್ತಂತ ರಾತ್ರಿ ನೋಡ ಮಣ್ಣಿದ್ದ ಹತ್ತ ನೋಡ ಏನ್ ಆಡ್ತೈತಂದ ಹುಲಿ ತಗಿತ್ತು ರಾತ್ರಿ ಮಂಗ್ಯಾಗ ಅಕಡ್ ಇಕ್ಕಿಜಾಟ್ ಇದರಕತ್ತಿದ್ದು ಹಿಂಗ ಕಣ್ ಮುಡ್ಸ್ಬೇಕಂತಿತ್ತು ಅದ್ರಾಗ ಹುಲಿ ಮನ್ಷ್ಯಾಗ ಹೇಯ್ ನೋಡ ಏ ಮನುಷ್ಯ ಮಂಗ್ಯಾನ್ ನುಗ್ಗ್ರಿ ನಾ ತಿಂದು ಗಪ್ ಹೋಗಿ ಬಿಡ್ತೀನಿ ನೀನ್ ಬಿಡ್ತಿನ ಇರ್ಲಿಕ್ಕನ್ ನಿಮ್ ನಿಬರು ಬಿಡಂಗಿಲ್ಲ ಹೆಂಗ ಮಾಡ್ತಿನ್ ಬೇತ್ಲೆ ಮನುಷ್ಯ ನೋಡ್ದ ಮಂಗ್ಯಾಮ್ ಹಾಕೊಂಡಿತ್ತು ಮನುಷ್ಯನ ಮನ್ಸು ಬಾಕಿ ಆಗ್ತಿದ್ವು ಅದಕ್ಕೆ ಮಂಗ್ಯಾನ್ ಮನ್ಸಾರ ಮನುಷ್ಯನ ಮಂಗ್ಯಾ ಏ ಕಪ್ಕೊಂಡ್ರಲ್ಲ ಮಂಗ್ಯಾನ ಜೀರಾತಿ ಅದರ ಭಾ ಜೀರಾಕ ಹಿಂಗೆ ತಿಂದು ಮಂಗ್ಯನ ಹಂಗೆ ಕಪ್ ಹಂಗ ನಂಗಿಲ್ ಹಿರ್ಯಾರ ಹಿಂಗೆ ತಿಂದು ಮಂಗೆನ ಹಂಗತ್ತು ಎಂತ ಏನು ತಿಂದ ಹಿಂಗೆ ತಿಂದು ಅಂದ್ರೆ ಒಂದು ಚೋಳ ಕಡದ್ರ ಕಡದ್ರೆ ಎಷ್ಟು ವೇತನ ಚೋಳು ಕಡದ್ರ ನೂರು ಚೋಳು ಕಡದ್ರ ಎಷ್ಟು ವೇತನ ಆಕತಿ ಅಷ್ಟು ವೇತನ ಹಿಂಗೆ ತಿಂದು ಮಂಗ್ಯಾಕಾಕ ತಪ್ಪ ತಿಂಸರ ಮಾ ತಿಂಗ ಮಂಗ್ಯಾ ಹಿಂಗ ತಿತ್ತಂದ್ರಾ ಉತ್ಸರಗತೆ ಗಪ್ಪ ಓಡಿ ಹೋಗಿ ಬಿಟ್ಟ ಜಂಡುಗ ಬಡಕthought ಹೋಗಕ್ಕೆತ್ತು ನಿಮ್ಮ ಏರಿಯಾದಾಗ ಮಂಗ್ಯಾ ಬರಬಾರದು ಬಾಳಿಕೆ ಇಟ್ಟಿ ಹಿಂಗಾಕ್ ಪಟ್ಟಂದ್ರಾ ಒಳ್ಳೆಯ ಏರಿಯಾದ ಮಂಗ್ಯಾಗಳ ಬರಂಗಿಲ್ಲ ಓ ಅವಾ ನೋಡೋವ ಔಷಧಿದ ಬಾಳಿಕೆ ಇರ ಮತ್ತು ಅದಕಾ ಹೋಮ್ಮಾ ಏರಿಯಾ ಸು ಬಂದಿಲ್ಲ ಅವರ ಅದರಾಗೇನೋ ಆರ್ತತೆ ಹಿಂಗ ತಿಂದ ಮ ಹಿಂಗ ತಿಂದ ಮಂಗ್ಯಾ ನನಗೆ ಜಿಗಿಡಾಡ ಬರಂತ ಯಾರ್ನಾದಾ ಟ್ರಯಲ್ ಮಾಡಿ ನೋಡಾರದನ ಅವ ಸಂತೋಷ ತುಡುಗದಾನ ಅವ್ ಭಾಳ ಕಿಟ ಹುಡುಗ ಅವ್ರ ಅವನ ಜಗಳ ಜಗಳ್ಯಾ ಮ್ಯಾಗ ಶೇಂಗಾ ಕಾಳಗಿಟ್ಟು ಊರಾಗಿನ ಮಂಗ್ಯಾಲ ಬಂದು ಉಲ್ಟಾ ಸುಲ್ಟಾ ಉಲ್ಸಾ ಸುಲ್ತಾ ಹಂಚ್ ತಿರಿ ತಿಂದು ಅದು ಮಳೆಗಾಲ್ದ ಸೋರಾಕೈತ ಮನಿ ಎಲ್ಲ ಹ್ಞೂ ಮಂಗ್ಯಾಗಳು ಹೇಳಿ ಕೇಳಿ ನ್ಯಾನ ಮಾಡಿಟ್ಟ ನನ್ ಹುಚ್ಚ ಮಂಗ್ಯಾ ಹುಡುಗ ಆ ಮಂಗ್ಯಾ ಈ ಮಂಗ್ಯಾಗ ಹೆಸರಿಟ್ಟು ಮಂಗ್ಯಾತವು ನೀ ಏನ್ ಮಾಡುದು ಮಂಗ್ಯಾ ಬರ್ತಾವ ಹಿಂಗೆ ಒಂದ್ ದಿವ್ಸ ಪ್ರೋಚ ಹೇಳಿ ಅಕ್ಕಿ ಬಾಳಿಕಾಯಿ ಇಟಿಟ್ ಇಟ್ಟಿಟ್ ಹಿಂಗ ಹಾಕಿ ಬಾಳಿಕಾಯಿ ತಿನ್ನ ಕೊಟ್ಟ ಮಂಗ್ಯಾಗ ಬಾಳೆ ಮಂಗ್ಯಾಗ ಹೊಯ್ಸೈ ನೋಡಿಲ್ಲ ಅವ್ರ ಮನಿ ಕಡೆ ಜುಂಡು ಹೋಗಿ ಹೋಗ್ಬಿಟ್ಟು ನೀವು ಮಾಡ್ರಿ ಮತ್ತ ಏನು ಮಂಗೆ ಬರ್ತಾವ ಬಿಡಿ ಹಿಂಗ ತಿಂದು ಮಂಗ್ಯಾನ ಉದಾಹರಣೆ ಹೇಳದ ಈ ಮನುಷ್ಯ ವಿಚಾರ ಮಾಡಿದ ಏನು ನನ್ನ ಪ್ರಾಣ ಉಸ್ಕೋ ಹುಲಿ ಮಾತು ಕೇಳ್ಬೇಕು ಇರ್ಕ ಹುಲಿ ನಾನು ಹರಿಯಾಗಿ ಬಿಡಾಂಗಿಲ್ಲ ಅಥ್ ಹೇಳಿ ಮಂಗ್ಯಾನ್ ನುಗ್ಗಿಸಬೇಕು ಜೋರ್ ನುಗ್ಗಿಸಿದ ಮಂಗೆ ಮಂಗ್ಯ ಬಾ ಮಂಗ್ಯಾ ಹಿಂಗ ಬೀಳುತ್ತ ಬಾಲ ಸುತ್ ತಂಗಿ ಹಿಡ್ಕೊತ ಮತ್ ವ್ಯಾಲ್ಸ ಕು ಮಂಗ್ಯಟ್ಟ ಕುರ್ದೊಳ ನಿತ್ತಿರ್ಬೇಕ ನಮ್ ಗುರುಗಳ ಹಾ ಯೋಳಸ ನಿದ್ದೆ ಹೆತ್ತಿರ್ಬೇಕ ನಾಯಿ ಹಂಗ ಮಕ್ಕಬೇಕತ್ ಸಾಧುಗಳು ಸ್ವಾನ ನಿದ್ರ ಆಚಾರ ಕುಂದ್ ಕುಂದ್ರು ಮೂಲಾಚಾರ ಗ್ರತದ ಬರ್ದಾರ ಸ್ವಾನ ನಿದ್ರ ನಾಯಿ ಗೊತ್ತೇ ಮಕ್ಕಬೇಕತ್ ನಾವ್ ನಿದ್ದೆ ಹತ್ತಿರ ನಾಯಿಗಳು ರೋಡ್ ಮ್ಯಾಲ ಮಕ್ಕತಾವ ಪಟಕ್ನ ಯಾತಾವ್ ಹಂಗ ನಾವ್ ಯತ್ ಇದೆ ಮಾಡ್ ಕುಮಕರ್ನಾಂಗಲ್ಲ ಹೊತ್ತಾಯ್ತಲ್ಲ ನಮಗೂ ನಾಯಿಗೆ ಉಪ್ಮಾ ಕೊಟ್ಟಾರ ಭಾ ಸೂಕ್ಷ್ಮ ಆಗ್ಯಾರತ್ ಅದಕ್ಕೆ ಮಂಗ್ಯಾ ಎತ್ ಪಟ್ ಪಾಲ್ ಹಿಡ್ಕೊತ್ತು ಮತ್ ಮ್ಯಾಲೆ ಏರ್ಪಿಟ್ಟು ಇನ್ ರಾತ್ರಿ ಇವಾಗ ನಿಜ ಅವಾಗ ಹುಲಿ ಎತ್ ಮಂಗ್ಯಾ ನಿನ್ ಮಂಗ್ಯನ ಮಾಡಿ ನಿನ್ನ ಮಂಗ್ಯಾನುಗಿಸಾಕ ಹೋಗಿದ್ದು ಮನುಷ್ಯ ನಿನ್ ಬಿಡ್ಬ್ಯಾಡ ನುಗ್ಗಿಸ್ಬೇಡವ್ ತಿನ್ನ ಹೋಗಿಬಿಡ್ತು ನಿಂಗೇನು ಮಾಡಂಗಿಲ್ಲ ಅವಾಗ ಮಂಗ್ಯಾ ಹೇಳ್ತ ನಾ ಮಂಗ್ಯಾಕರೇ ನಮ್ಮ ಮನುಷ್ಯರಂಗ ಮಾಡಂಗಿಲ್ಲ ಮುನಿಗಳು ವಾಣಿ ಕೇಳಿನಿ ನಾ ಏನು ದುಃಖ ಕೊಡಂಗಿಲ್ಲ ಅವಾಗೇನು ನುಗ್ಸಂಗಿಲ್ಲ ಅಂತ ಮಂಗೆ ಹೇಳ್ತ ಅವಾಗ ಮನುಷ್ಯ ಎದ್ದಂತ ಧನ್ಯವಾದ ಹೇಳಿದಂತ ನಮ್ಮ ಮನುಷ್ಯ ಆಗಿ ನಮ್ಮ ಮಾನವೀಯತೆ ಕಳ್ಕೊಂಡು ನಿಮ್ಮ ಮನುಷ್ಯ ಮಂಗೆ ಆಗಿ ಮನುಷ್ಯ ತುಪ್ಪ ಅದಕ್ಕ ನಿನ್ನ ಗತಿ ಹೇಳ್ತಾ ಅಂತ ಅದಕ್ಕೆ ನಾವು ಮಾನವೀಯತೆಯಿಂದ ಬದುಕಬೇಕು ಸಂಸ್ಕಾರ ಭಾಳ ಮುಖ್ಯ ಪ್ರಾಣಿ ಸೈತಿ ಇವತ್ತು ಮನುಷ್ಯ ತುಲ್ಯ ಧರ್ಮ ಆಚಾರ್ಯ ಭಗವನ್ ವಿದ್ಯಾಸಾಗರ್ ಹೇಳ್ತಿತ್ತು ಒಂದು ಆಕಳು ವ್ರತ ತಗೊಂಡಿತ್ತು ಆಕಳು ಒತ್ತೆ ಅದಕ್ಕೆ ಕರ್ಸಾಕ್ ಹೋದ್ರೆ ಅದ್ ಬಸ್ಕೊಂಡ್ ಬತ್ತು ಮನ್ಯಾಗ ಸೊಪ್ಪಂದ ಬಂದ್ ಹೇಳ್ತು ಮನೆಯಾಗ ಸೊಪ್ಪನ ಬಿತ್ತು ಸುಳ್ಳ ತಂದ್ರು ಮರುದ್ ನೋಡ್ರೆ ಬಾವ್ಯಾಗ ಜಿಗದ ಆತ್ಮಹತ್ಯೆ ಮಾಡ್ಕೊತ್ಕರೇ ಸೀಲ್ ಭ್ರಷ್ಟ ಆಗಲಿಲ್ಲ ಅಂತ ಆಕಳ ಸೀಲ್ ವೃತ ಪಾಲನೆ ಮಾಡ್ತಾರೆ ಇದು ನಮ್ಮ ದೇಶ ಭಾರತ ಇಂತ ಭಾರತ ದೇಶದೊಳಗ ಪಶುಗಳ ಸಹಿತ ಧರ್ಮತಿ ಧರ್ಮೋ ರಕ್ಷತಿ ರಕ್ಷಿತ ಬಹಳ ಪವಿತ್ರವಾಗಿರ್ತಕ್ಕಂಥ ಧರ್ಮ ನಿಮ್ಮ ಜೀವನದ ಸಿಕ್ಕತಿ ಅಂತ ಧರ್ಮದೊಳಗೆ ಅತ್ಯಂತ ಶಿಖರ ಇರ್ತಕ್ಕಂಥ ಕಾರ್ಯ ಪೂಜ್ಯ ದರ್ಶನ್ ಭಿಷನ್ ಮಾತಾಜಿ ಶಪಕ ರಾಜಿ ನೇಮ್ ಸಲ್ಲೇಕಾನ ತೊಡಗಾರ ದಿನಕ್ಕೆ ದಿನಕ್ಕೆ ದಿನಕ್ಕ ಅನ್ನ ಕಡಿಮೆ ಹೊಂಟದ ಇನ್ನು ಬರೀ ಲಿಕ್ವಿಡ್ ತಗೊಂಡು ಅದನ್ನು ಕಡಿಮೆ ಮಾಡ್ಕೋತ ಎಮ್ ಸಲ್ಲೇಖನ ಪೂರ್ವಕ ಭದ್ರಗಿರಿ ಒಳಗ ಭದ್ರ ಪರಿಣಾಮದಿಂದ ಸಮಾಧಿ ಮರಣ ಮಾಡ್ಕೋಬೇಕಂತ ಸಂಕಲ್ಪ ಒಪ್ಕೊಂಡ ಭಾವನಾ ಮಾಡ್ರಿ ಇವತ್ತು ನಾ ಹಾರ್ ನೋಡ್ಕೋತ ಕೂತೀನಿ ನನಗ್ ಅನ್ಸಾಕತ್ತಿತ್ತು ಈ ಪೋರಿ ಪೋರಿ ಏ ಪೌರಿ ಎಷ್ಟು ಒಡೆಯಾಡ್ತಿ ಕಬ್ಕೊಂಡು ರೀತ ಶಾಂತಿ ಸಾಗರ್ ಈ ಪೋರಿ ಆ ಪೋರ್ ಇದ್ದಕ್ಕ ಈಗ ಒಂದು ನೂರ ಮೂರು ವರ್ಷ ವಯಸ್ಸಾಗಿ ಅರಿಕಾಗಿ ದಿಕ್ಷಾತ್ಕೊಂಡು ಸಮಾಧಿ ಮಾಡ್ಕೊಳಕತ್ತ ಶಾಂತಿ ಸಾಗರ್ ಬಾಯಾದ ಬಾಯಾಗ ಪೂರಿ ಅನ್ಸ್ಕೊಂಡ್ಲು ಈಗ ಪುರುಷಾರ್ಥ ಮಾಡಿ ರತ್ನತ್ರ ಪ್ರಾಪ್ತಿ ಮಾಡ್ಕೊ ಅಂತ ಕಾರ್ಯದಾತ್ ಎಷ್ಟು ಪುಣ್ಯ ಮಾಡಿರ್ಬೇಕು ಈಗ